ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಶುಂಠಿಯ ಸಂತಸದ ಸುದ್ದಿ, ರೇಟ್ ಜಾಸ್ತಿ ಆಗಿದೆ, ದಿನನಿತ್ಯ ದಿನ ಜಾಸ್ತಿ ಆಗ್ತಾ ಇದೆ.
ರೇಟ್ ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ.
ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 38 ರೂಪಾಯಿ ಕೆಜಿ, ಒಂದು ಕ್ವಿಂಟಲ್ಗೆ ನೋಡೋದಾದರೆ 3800 ರೂಪಾಯಿ ಚಿಕ್ಕದು ತುಂಡಿದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 44 ರೂಪಾಯಿ ಕೆಜಿ, ಒಂದು ಕ್ವಿಂಟಲ್ಗೆ ನೋಡೋದಾದರೆ 4400 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಎಷ್ಟು ಚೆನ್ನಾಗೈತಿ ದಪ್ಪ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ರೂಪಾಯಿ ಕೆಜಿ, 100 ಕೆಜಿಗೆ 5000 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಎಷ್ಟು ದಪ್ಪ ಚೆನ್ನಾಗೈತಿ ದಮ್ಮ. ಇಂಥ ಶುಂಠಿ ಇದ್ದರೆ ರೇಟ್ ಹೆಂಗಾಗಲ್ಲ ಜಾಸ್ತಿ. ಒಳ್ಳೆಯ ಕಾಲ ಬಂದೈತಿ ನೋಡಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರೋ ಶುಂಠಿಗೆ 48 ರೂಪಾಯಿ ಕೆಜಿ, ಒಂದು ಕ್ವಿಂಟಲ್ಗೆ 4800 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಿಂಟಲ್ ಕ್ವಾಲಿಟಿ ನೋಡೋದಾದರೆ 4042 ರೂಪಾಯಿ ಕೆಜಿ, ಒಂದು ಕ್ವಿಂಟಲ್ಗೆ ನೋಡೋದಾದರೆ 4200 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ 53 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ ನೋಡೋದಾದರೆ 53,000 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ರೇಟು, ಚೆನ್ನಾಗೈತಿ ನೋಡಿ ದಪ್ಪ. ನೀವು ನೋಡ್ತಾ ಇರುವಂಥ ಟಾಪ್ ರೇಟಿಗೆ 55 ರೂಪಾಯಿ ಕೆಜಿ, 100 ಕೆಜಿಗೆ 5500 ರೂಪಾಯಿಗೆ ಟಾಪ್ ರೇಟು. ಒಳ್ಳೆಯ ರೇಟ್ ಅನ್ಬೋದು, ಚೆನ್ನಾಗೈತಿ ಕ್ವಾಲಿಟಿ. 60 ಕೆಜಿಗೆ 3200 ರೂಪಾಯಿನೂ ಕೊಡ್ತಾರೆ.
ಐತಿ ರೇಟ. ಇಂದಿನ ಮಾರುಕಟ್ಟೆಯಲ್ಲಿ ಬೆಲೆ ನೋಡೋದಾದರೆ ಇಷ್ಟೊಂದು ರೇಟ್ ಐತಿ ಇವತ್ತು.
ನೋಡಿ, ಮಾರ್ಕೆಟ್ಗೆ ಬಂದಿದ್ದೀನಿ, ತಮಗೆ ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ, ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 5400 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗಿದ್ದಿದ್ದು ನೋಡಿ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಶಿವಮೊಗ್ಗದಲ್ಲಿ ನೋಡೋದಾದರೆ 3800 ರೂಪಾಯಿಯಿಂದ 4400 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 4000 ರೂಪಾಯಿಗೆ ಒಂದು ಕ್ವಿಂಟಲು, 4250 ರೂಪಾಯಿಗೆ ಒಂದು ಕ್ವಿಂಟಲು, 4200 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಒಳ್ಳೆಯ ರೇಟ್ ಅಂತ ಅನ್ಬೋದು. ಮೈಸೂರು ಬಂಡೆಪಾಳ್ಯಲ್ಲಿ ನೋಡೋದಾದರೆ 4100 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡ್ತಾ ಇರುವಂಥ ಶುಂಠಿಗೆ 4800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 4200 ರೂಪಾಯಿ, 250, 4300, 4500 ರೂಪಾಯಿ, ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಒಳ್ಳೆಯ ರೇಟ್ ಆಗ್ತಾ ಇದೆ. ಎಲ್ಲರೂ ರೈತರ ಖುಷಿ ಖುಷಿಲಿ ತಂದು ಮಾರಾಟಕ್ಕೆ ಮಾಡುವ ಶುಂಠಿ ಒಳ್ಳೆಯದು ಮಾರುವುದು. ಮತ್ತು ಇದು ಹಳೆಯ ಶುಂಠಿ ರೇಟು. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ವಿಡಿಯೋ ನೋಡಿ ದಿನನಿತ್ಯ.